Ravi Ramakunja ಬೆರಿನ ಪರಿಚಯನ ಮಲ್ಪುನು ಬಂದಾಂಡ ಕಡಪ ತಾಲೂಕುದಾರೆ, ರಾಮಕುಂಜ ಗ್ರಾಮದಾರೆ, ಕೂಲಿ ಕೆಲಸಡ್ದೆ ತುಳು ರಂಗಭೂಮಿದಂಚಿ ಪಜ್ಜೆನ ಪಾಡುವೇರು. ನಂದಿಕೇಶ್ವರ ನಾಟಕ ಸಂಘ ಮಂಗಳೂರು ಸುರುಕಾದ ನೆಟ್ ನಾಟಕ ಕಲಾವಿದರಾದ ಬರ್ಪೇರು. ಅಂಚನೆ ನಮ್ಮ ಕಲಾವಿದರು ಕುಡ್ಲ ಐಸಿರಿ ಕಲಾವಿದರು ಮಂಜೇಶ್ವರ ನೆಟ್ 10 ವರ್ಷದಿಂಚಿ ಕಲಾವಿದರಾದ ಸೇವೆನ ಮತ್ತೊಂದುಲೇರು. ಅಂಚನೆ ರಿಯಾಲಿಟಿ ಶೋ ಆಯ್ನ ಬಲಿ ತೆಲಿಪಾಲೆ V4 comedy premier league best actor ಪನ್ಪುನ ಚಿತ್ತಿನ ಪುದರ್ ಪುಗಾರ್ತೆಲ್ಲ ಪಡೆಯೊಂತೆರೆ. ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ಬಾಂಬೆ, ಬೆಹರಿನ್, ದುಬೈ, ಕತಾರ್ ಇಂಚ ಬೇತೆ ಬೇತೆ ಕಡಿಕ್ ಪೋದು ಅವನು ನಾಟಕ ಪ್ರದರ್ಶನ ಕೊರ್ನಾರು. ಕನ್ನಡ ಸಿನಿಮಾ ಕತ್ತಲ ಕೋಣೆ ಮೇರೆ ಸುರುಕಾದ ಅಭಿನಯನ ಮಲ್ತಿನಾರು. ಅಂಚನೆ ತುಳು ಸಿನಿಮಾ ಅಮ್ಮೆರೆ ಪೊಲೀಸ್ ನೆಟ್ಟೆ ಸುರುಕಾದ ಬಣ್ಣನು ಪಾಡ್ನಾರು. ಅಂಚನೆ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ನೆಟ್ಟೆ ಪುದರು ಪುಗಾರ್ತನೆ ಪಡೆಯೊನ್ನಾರು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ನಮ್ಮ ಕುಡ್ಲ ವಾಹಿನಿಡೆ ಪ್ರಸಾರ ಆಪುನ ಚಿತ್ತಿನ ಕಾಪಿ ಕಾಟ್ರೆನ ಬಿತ್ತಲೆ ನೆಟ್ಟೆ ವಿಶೇಷವಾದ ಪ್ರದರ್ಶನ ಮಲ್ತಿನಾರು. ಅಂಚನೆ ಈತ ನಮ್ಮ ಮಾತ ಕೋಡಿದಲ ಬ್ರಹ್ಮ ಕಲಸ ಆದಿಪ್ಪು ಜಾತ್ರಾ ಮಹೋತ್ಸವಕ್ಕೆ ಬೈಟ್ಸ್ ಕೇನ್ವಾ, ಸೆಲೆಬ್ರಿಟೀಸ್ ನಕಲ್ಡ ಬೈಟ್ಸ್ ಕೇನ್ವಾ, ಐಕ್ ಮೇರೆ ಒಂಜಾತ ಚಾರ್ಜ್ ಮಲ್ಪೇರು. 150 200 ಮುಟ ಚಾರ್ಜ್ ಮಲ್ಪೇರು. ಮೇರೆ ಚಾರ್ಜ್ ಮಲ್ಪೇರು ದಾಯಿಗಿಂದ ಕೇಂಡ ಆ ಕಾಸನ್ನು ಪಾಪದ ಶಾಲೆದ ಪೊಣ್ಣು ಜೋಕುಲಿಗ್ ಅವೇನೆ 4 ವರ್ಷದಿಂಚಿ ಆ ಜೋಕ್ಲಿಗ್ ಕೊರೊಂದುಲೇರು, ಪಾಪದ ಪೊಣ್ಣು ಜೋಕ್ಲಿಗ್ ಕೊರೊಂದುಲೇರು. ಜೋರೈನ ಕೈಚಪ್ಪಾಳೆದ ಮಾನಾದಿಗೆ ಬರಡ ಐಕೊಂಚಿ. ಗೋಕಲ್ ಫ್ರೆಂಡ್ಸ್ ಮಾತ ಪದುಕೆರೆ ಅರೆಗೆ ಮಾನಾದಿಗೆ ಮಲ್ಪೊಡು ಪಂದಕ್ಕೆ ಏನಂದುಲೆ. ಗೋಕಲ್ ಫ್ರೆಂಡ್ಸ್ the ಅಧ್ಯಕ್ಷರೇ ಅಂಚನೆ ಮಾತ ಪದುಕೆರ್ಲ ಜೊತೆಯ ಬುಡು ಪನ್ಪುನ ಚಿತ್ತನ ಭಿನ್ನ ಇರೋ ಮತ್ತೊಂದುಲೆ. ಇರ್ನ ಬದುಕು ಉಜ್ವಲ ಆವಡು, ನನಾತ್ ಅವಕಾಶಲು ರಂಗಭೂಮಿಡೆ ತಿಕ್ಕಡು ಪನ್ಪುನ ಚಿತ್ತನ ಆಶಯನ ಬಲ. ಸೋಮನಾಥೇಶ್ವರದ ಪುಣ್ಯದ ಮಡ್ಡಡೆ ನಡಪುನ ಚಿತ್ತನ ಕಾರ್ಯಕ್ರಮವುದು ಶಿವರಾತ್ರಿದ ಕಾರ್ಯಕ್ರಮ ನಮ್ಮ ಮಾತೆರ್ಲ ಜೊತೆಯಾವಂದುಲ. ತುಳುನಾಡಿದ ಪುದರ್ ಪುಗಾರ್ತ ಪೋಯಿನ ಪೋಯಿನ ಚಿತ್ತನ ಕಲಾವಿದರು Ravi Ramakunja ಮೇರೆಗೆ ಮಲ್ಪುನ.